ಖುಷಿ ಆಗ್ತಾ ಇದೆ ಲೆವೆಂತ್ ಸೀಸನ್ ಸಿ ಸಿ ಎಲ್ ಆ್ಯಂಡ್ ಫಸ್ಟ್ಲಿ ಐ ವುಡ್ ಥ್ಯಾಂಕ್ ವಿಷ್ಣು ಸರ್ ಫಾರ್ ಸ್ಟಾರ್ಟಿಂಗ್ ಆಫ್ ಸಿ ಸಿ ಎಲ್ ವಿತ್ ಸೋ ಮೆನಿ ಆ್ಯಕ್ಟರ್ಸ್ ಹೂ ಆರ್ ಯು ನೋ ವಾಂಟ್ ಟು ಪ್ಲೇ ಕ್ರಿಕೆಟ್ ಆ್ಯಂಡ್ ದಟ್ ವಾಸ್ ಮೈ ಡ್ರೀಮ್ ಆಫ್ ಪ್ಲೇಯಿಂಗ್ ಕ್ರಿಕೆಟ್ ವಿತ್ ಎಗೇನ್ ಕೇಮ್ ಥ್ರೂ ಥ್ರೂ ಸಿ ಎಲ್ ಆ್ಯಂಡ್ ಅದನ್ನು ನೆಕ್ಸ್ಟ್ ಲೆವೆಲ್ಗೆ ಕರ್ಕೊಂಡೋಗಿರೋದು ನಮ್ಮ ಸುದೀಪ್ ಸರು ಯಾಕಂದರೆ ಈ ಸಿ ಸೀರಿಯಸ್ ಆಗಿ ತೊಗೊಂಡಿರೋದು ಅವರೇ ಸ್ಟಾರ್ಟಿಂಗು ಅದು ತೊಗೊಂಡ್ಮೇಲೆ ಪ್ರತಿಯೊಬ್ಬರು ಪ್ರತಿಯೊಂದು ಟೀಮು ಅಷ್ಟೇ ಸೋಲೋದಕ್ಕೆ ಯಾರೂ ಆಡಲಿಲ್ಲ ಎಲ್ಲರೂ ಗೆಲ್ಲೋದಕ್ಕೆ ಆಡಿದ್ದು ದ್ಯಾಟ್ಸ್ ದ ರೀಸನ್ ಈಸ್ ಸೋ ಸಕ್ಸಸ್ಫುಲ್ ಬಿಕಾಸ್ ಎವ್ರಿಬಡಿ ವಾಂಟ್ಸ್ ಟು ವಿನ್ ಆ್ಯಂಡ್ ಆ್ಯಕ್ಟರ್ಸ್ ಆಗಿ ಪ್ರತಿಯೊಬ್ಬರು ಕ್ರಿಕೆಟ್ನ ತುಂಬ ಸೀರಿಯಸ್ ಆಗಿ ಪ್ರತಿ ವರ್ಷನೇ ತೊಗೊತಾರೆ ಆ್ಯಂಡ್ ನಮಗೆಲ್ಲ ಇದು ಹಬ್ಬ ಹಾಗೆ ಪ್ರತಿ ವರ್ಷ ಆ್ಯಂಡ್ ವಿ ಹವ್ ಗಾಟ್ ಅ ವಂಡರ್ಫುಲ್ ಟೀಮ್ ಓನರ್ ಅಶೋಕಿನಿ ಸರ್ ರೈಟ್ ಫ್ರಮ್ ಸೀಸನ್ ಒನ್ ನಮ್ಮನ್ನು ಬ್ಯಾಕ್ ಮಾಡ್ತಾರೆ ಆ್ಯಂಡ್ ಏನು ಕೇಳಿದ್ರು ಇಲ್ಲ ಅಂತ ಎಲ್ಲ ಆ್ಯಂಡ್ ವಿ ಹವ್ ಗಾಟ್ ಅ ವಂಡರ್ಫುಲ್ ಟೀಮ್ ಬಿಕಾಸ್ ಆಫ್ ಹಿಮ್ ಎಗೈನ್ ಅ ಗುಡ್ ಟೀಮ್ ಈ ಸತಿ ಸ್ವಲ್ಪ ಚೇಂಜಸ್ ಇದೆ ಬಟ್ ಕರ್ನಾಟಕ ಬುಲ್ಡೋಸರ್ಸ್ ಆರ್ ಆಲ್ವೇಸ್ ದ ಮೋಸ್ಟ್ ಯು ನೋ ದ ಸ್ಟ್ರಾಂಗೆಸ್ಟ್ ಆ್ಯಂಡ್ ಎಲ್ಲರೂ ಎದುರ್ಕೊಂತಾರೆ ಪ್ರತಿಯೊಂದು ಟೀಮೇ ಎದುರ್ಕೊಂತಾರೆ ಕರ್ನಾಟಕ ಬುಲ್ಡೋಸರ್ಸ್ ಗ್ರೌಂಡ್ ಎಂಟಾದರೆ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಆಲ್ ದ ಬೆಸ್ಟ್ ಫಾರ್ ದ ಎಂಟೈರ್ ಟೀಮ್ ಖುಷಿಯಾಗ್ತಾ ಇದೆ ಲೆವೆಂತ್ ಸೀಸನ್ ಸಿ ಸಿ ಎಲ್ ಆ್ಯಂಡ್ ಫಸ್ಟ್ಲಿ ಐ ವೆಡ್ ಥ್ಯಾಂಕ್ ವಿಷ್ಣು ಸರ್ ಫಾರ್ ಸ್ಟಾರ್ಟಿಂಗ್ ಆಫ್ ಸಿ ಸಿಎಲ್ ವಿತ್ ಸೋ ಮೆನಿ ಆ್ಯಕ್ಟರ್ಸ್ ಹೂ ಆರ್ ಯು ನೋ ವಾಂಟ್ ಟು ಪ್ಲೇ ಕ್ರಿಕೆಟ್ ಆ್ಯಂಡ್ ದಟ್ ವಾಸ್ ಮೈ ಡ್ರೀಮ್ ಆಫ್ ಪ್ಲೇಯಿಂಗ್ ಕ್ರಿಕೆಟ್ ವಿತ್ ಎಗೇನ್ ಕೇಮ್ ಥ್ರೂ ಥ್ರೂ ಸಿಎಲ್ ಆ್ಯಂಡ್ ಅದನ್ನು ನೆಕ್ಸ್ಟ್ ಲೆವೆಲ್ಗೆ ಕರ್ಕೊಂಡು ಹೋಗಿರೋದು ನಮ್ಮ ಸುದೀಪ್ ಸರ್ ಯಾಕಂದರೆ ಈ ಸಿ ಎಲ್ನ ಸೀರಿಯಸ್ ಆಗಿ ತಗೊಂಡಿರೋದು ಅವರೇ ಸ್ಟಾರ್ಟಿಂಗು ಅದು ಮೇಲೆ ಪ್ರತಿಯೊಬ್ಬರು ಪ್ರತಿಯೊಂದು ಟೀಮು ಅಷ್ಟೇ ಸೋಲೋದಕ್ಕೆ ಯಾರೂ ಆಡಲಿಲ್ಲ ಎಲ್ಲರೂ ಗೆಲ್ಲೋದಕ್ಕೆ ಆಡಿದ್ದು ದಾಟ್ಸ್ ದ ರೀಸನ್ ಸಿ ಸೀಸಿಯಲ್ ಇಸ್ ಸೋ ಸಕ್ಸಸ್ಫುಲ್ ಬಿಕಾಸ್ ಎವ್ರಿಬಡಿ ವಾಂಟ್ಸ್ ಟು ವೆನ್ ಆ್ಯಂಡ್ ಆ್ಯಕ್ಟರ್ಸ್ ಆಗಿ ಪ್ರತಿಯೊಬ್ಬರು ಕ್ರಿಕೆಟ್ನ ತುಂಬ ಸೀರಿಯಸ್ ಆಗಿ ಪ್ರತಿ ವರ್ಷನೇ ತೊಗೊತಾರೆ ಆ್ಯಂಡ್ ನಮಗೆಲ್ಲ ಇದು ಹಬ್ಬ ಇದ್ದಂಗೆ ಪ್ರತಿ ವರ್ಷ ಆ್ಯಂಡ್ ವಿ ಹವ್ ಗಾಡ್ ಅ ವಂಡರ್ಫುಲ್ ಟೀಮ್ ಓನರ್ ಅಶೋಕಿನಿ ಸರ್ ರೈಟ್ ಫ್ರಮ್ ಸೀಸನ್ ಒನ್ ನಮ್ಮನ್ನು ಬ್ಯಾಕ್ ಮಾಡ್ತಾರೆ ಆ್ಯಂಡ್ ಏನು ಕೇಳಿದ್ರು ಇಲ್ಲ ಅಂತ ಎಲ್ಲ ಆ್ಯಂಡ್ ವಿ ಹವ್ ಗಾಡ್ ಅ ವಂಡರ್ಫುಲ್ ಟೀಮ್ ಬಿಕಾಸ್ ಆಫ್ ಹಿಮ್ ಎಗೇನ್ ಗುಡ್ ಟೀಮ್ ಈ ಸತಿ ಸ್ವಲ್ಪ ಚೇಂಜಸ್ ಇದೆ ಬಟ್ ಕರ್ನಾಟಕ ಬುಲ್ಡೋಸರ್ಸ್ಟ್ ಅಂಡ್ ಎಲ್ಲರೂ ಎದುಕೊಳ್ತಾರೆ ಪ್ರತಿಯೊಂದು ಟೀಮ್ ಎದುರ್ಕೊಂತಾರೆ ಕರ್ನಾಟಕ ಬುಲ್ಡೋಸರ್ಸ್ ಗ್ರೌಂಡ್ ಥ್ಯಾಂಕ್ ಯು ಸೋ ಮಚ್ ಅಂಡ್ ಆಲ್ ದ ಬೆಸ್ಟ್ ಫಾರ್ ದ ಎಂಟೈಮ್ ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರಡು ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ